ಓಂ ಶಕ್ತಿ ವಿಶಿಷ್ಟ ಪರಬ್ರಹ್ಮಣೇ ನಮಃ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲ ಮಂಡಿತಂ. ಅಯಾಚಾರವನ್ನು ಪಡೆದುಕೊಂಡಿರುವಂತಹ ಓಟುಗಳೇ ಮತ್ತು ಲಿಂಗ ದೀಕ್ಷೆಯನ್ನು ಪಡೆದುಕೊಂಡಿರುವಂತಹ ಎಲ್ಲ ದೀಕ್ಷಾರ್ಥಿಗಳೇ, ನೆರೆದಿರುವ ಸಮಸ್ತ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ಸುಮಾರು ಒಂದು ವಾರದಿಂದ ದೀಕ್ಷಾ ತಗೋರಿ, ದೀಕ್ಷಾ ತಗೋರಿ, ದೀಕ್ಷಾ ತಗೋರಿ ಅಂತ ದಿನಾಲು ಹೇಳ್ತಾ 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 ಬಂದ್ವಿ. ಇವತ್ತು ಆ ದೀಕ್ಷೆ ನೀವೆಲ್ಲ ಪಡೆದುಕೊಂಡು ಪರಿಪೂರ್ಣತೆಯನ್ನು ಅದು ಪಡೆದುಕೊಂಡಿದೆ. ಲಿಂಗವನ್ನು ಪೂಜೆ ಮಾಡ್ತಾರೋ ಅವರೇ ನಿಜವಾದ ಲಿಂಗಾಯತರು, ಅವರೇ ನಿಜವಾದ ವೀರಶೈವರು. ಆ ಹಿನ್ನೆಲೆಯಲ್ಲಿ ಈ ಹೊತ್ತು ನೀವೆಲ್ಲ ನಿಜವಾದ ಲಿಂಗಾಯತರಾಗಿ ಕಂಗೊಳಿಸ್ತಾ ಇದ್ದೀರಿ ಅನ್ನುವಂಥದ್ದನ್ನು ಇಲ್ಲಿ ವ್ಯಕ್ತ ಮಾಡಲಿಕ್ಕೆ ಬಯಸ್ತೀವಿ. ಲಿಂಗ ಇದು ಒಂದು ಜಾತಿಯ ಕುರುಹು ಅಲ್ಲ, ಇದೊಂದು ಸಾಧನೆಯ ಸಂಕೇತ. ನಾವು ಜೀವಾತ್ಮರಾಗಿದ್ದು ಪರಮಾತ್ಮನ ಪಡೆದುಕೊಳ್ಳಲಿಕ್ಕೆ, ಪರಮಾತ್ಮನನ್ನು ಪ್ರಾಪ್ತಿ ಮಾಡಿಕೊಳ್ಳಲಿಕ್ಕೆ ಇರುವಂತಹ ಶ್ರೇಷ್ಠವಾದ ಸಾಧನೆ ಮಾಧ್ಯಮ ಅಂದ್ರೆ ಅದು ಲಿಂಗ. ಶಿವಯೋಗ ಅಂತ ಬರ್ತದೆ. ಎಲ್ಲ ಯೋಗಗಳಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಶಿವಯೋಗ. ಲಯಯೋಗ, ಮಂತ್ರಯೋಗ, ಹಠಯೋಗ, ರಾಜಯೋಗ ಅಂತ 4 ಯೋಗಗಳು, ಕೊನೆಯದೇ ಶಿವಯೋಗ. ಶಿವಯೋಗ ಈ 5 ಯೋಗಗಳಲ್ಲಿಯೇ ಅತ್ಯಂತ ಶ್ರೇಷ್ಠವಾದ ಯೋಗ. ಯಾಕೆ ಅಂದರೆ ಮೊದಲಿನ 4 ಯೋಗಗಳನ್ನು ಒಳಗೊಂಡಿರುವಂತಹ ಶ್ರೇಷ್ಠವಾದ ಯೋಗವೇ ಅದು ಶಿವಯೋಗ ಅಂತ ಕರೆಸಿಕೊಳ್ತದೆ. ಅಂತೆಯೇ ನಿಜಗುಣ ಶಿವಯೋಗಿಗಳು ಯೋಗ ಪ್ರತಿಪಾದನ ಸ್ಥಳದ ತಮ್ಮ ಕೈವಲ್ಯ ಪದ್ಧತಿಯ ಭಾಗದಲ್ಲಿ ಮೊದಲು ಇತರ ಎಲ್ಲ ಯೋಗಗಳನ್ನು ಹೇಳಿ ಕೊನೆಗೆ ಶಿವಯೋಗವನ್ನು ಪ್ರತಿಪಾದನೆ ಮಾಡಿದ್ದಾರೆ. ಅಂತಹ ಶಿವಯೋಗ ಪ್ರಾರಂಭ ಆಗೋದು ಯಾವಾಗಿನಿಂದ ಅಂದ್ರೆ, ನೀವೆಂದು ದೀಕ್ಷಾ ಪಡ್ಕೊಳ್ತೀರ ಆವತ್ತಿನಿಂದನೇ ಶಿವಯೋಗ ಅನ್ನುವಂಥದ್ದು ಆರಂಭ ಆಗ್ತದೆ. ಶಿವಯೋಗ ಮಾಡಲಿಕ್ಕೆ ಇವತ್ತಿನಿಂದ ನಿಮಗೆ ಪೂರ್ಣವಾಗಿರುವಂಥ ಅಧಿಕಾರ ಪ್ರಾಪ್ತಿಯಾಯಿತು. ಇದು ಸಾಧನೆಯ ಸಂಕೇತ ಲಿಂಗ. ಈ ಲಿಂಗವನ್ನು ದಿನಾಲು ನೀವು ದೇಹದಲ್ಲಿಯೇ ಧರಿಸಿಕೊಂಡಿರಬೇಕು, ಪ್ರತಿನಿತ್ಯ ತಪ್ಪದೆ ಪೂಜೆ ಮಾಡಬೇಕು. ಬಹಳ ಜನರಿಗೆ ಲಿಂಗ ಧರಿಸಿಕೊಳ್ಳೋದು ಅಂದ್ರೆ ದೊಡ್ಡ ಕಷ್ಟ. ಅದಕ್ಕೆ ಇರುವ ಅನೇಕ ಕಾರಣಗಳಲ್ಲಿ ಒಂದು ಎರಡು ಮೂರು ಕಾರಣಗಳು ಏನು ಅಂದರೆ, ಮೊದಲನೇದು, ಲಿಂಗ ಹಾಕ್ಕೊಂಡ್ರೆ ಬಹಳ ಕಷ್ಟತಮವಾದ ನಿಯಮಗಳನ್ನು ಪಾಲನೆ ಮಾಡ್ಬೇಕಾಗ್ತದ, ನಮ್ಮ ಕಡೆಯಿಂದ ಆಗಂಗಿಲ್ಲ, ಹಂಗೆ ಹಿಂಗೆ ಅನ್ನುವಂಥ ಒಂದು ಭಯ. ಆದ್ರೆ ಕ್ಲಿಷ್ಟತಮವಾಗಿರುವಂತಹ ಯಾವುದೇ ನಿಯಮಗಳಿರಂಗಿಲ್ಲ. ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಲಿಕ್ಕೆ ಇರುವಂತಹ ಅತ್ಯಂತ ಸರಳವಾದ ಮಾರ್ಗ ಅಂದ್ರೆ ವೀರಶೈವ ಮಾರ್ಗ. ಸುಲಭವಾದ ಮಾರ್ಗ ಅಂದ್ರೆ ಅದು ಶಿವಯೋಗ ಸಾಧನೆ. ಲಿಂಗವನ್ನು ಧರಿಸಿಕೊಂಡ್ಮೇಲೆ ಆಚರಿಸಬೇಕಾದ ನಿಯಮಗಳು ಏನು ಅಂದ್ರೆ ಅವು ಸರಳವಾಗಿರುವಂಥ, ಸಿಂಪಲ್ ಆಗಿರುವಂಥ ನಿಯಮಗಳಿರ್ತಾವೆ. ಮೊದಲು ನಾವು ಹೇಳಿದಂತೆ ದೇಹದ ಮೇಲೆ ಯಾವಾಗಲೂ ಲಿಂಗ ಕಟ್ಕೊಂಡಿರೋದು. ದೀಕ್ಷಾ ತಗೊಂಡ್ಮೇಲೆ ಲಿಂಗ ತೆಗೆದು ಜಗಲಿ ಮೇಲೆ ಇಡೋದಾಗಲಿ, ಗೂಟಕ್ಕೆ ಹಾಕೋದಾಗಲಿ, ಬೇರೆ ಯಾರಿಗಾರೆ ನನ್ನ ಪೂಜಾನು ನೀನ ಮಾಡಂತ ಹೇಳಿ ಕೊಡೋದಾಗಲಿ ಮಾಡಲಿಕ್ಕೆ ಅವಕಾಶ ಇರಂಗಿಲ್ಲ. ನಮಗೆ ಹೊಟ್ಟೆ ಹಸದದ ಅಂತ ಹೇಳಿ ನನ್ನ ಪಾಲಿನ ನೀವು ಊಟ ಮಾಡಂತ ಹೇಳ್ತೀರೇನು ಯಾರಿಗಾರೆ ನೀವು? ನಿಮ್ಮ ಹೊಟ್ಟೆ ತುಂಬಬೇಕು ಅಂದ್ರೆ ನೀವೇ ಊಟ ಮಾಡಬೇಕು. ತಾನುಂಬ ಊಟವನ್ನು ತಾ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಯಿಂದ ಮಾಡಿಸಬಹುದೇ? ಸಾಧ್ಯ ಇಲ್ಲ. ಹೆಂಗೋ ಹಂಗ ನಾವು ನಮ್ಮ ಭವರೋಗವನ್ನು ಕಳೆದುಕೊಳ್ಳಬೇಕು ಅಂದ್ರೆ ನಾವೇ ಲಿಂಗ ಧರಿಸಿಕೊಳ್ಬೇಕು, ನಾವೇ ಪೂಜೆ ಮಾಡಬೇಕು. ಈ ಲಿಂಗಕ್ಕೆ ಜಗಲಿ ಯಾವುದು ಅಂದ್ರೆ ನಮ್ಮ ಹೃದಯವೇ ಈ ಲಿಂಗದ ಜಗಲಿ. ಇದೇ ಜಗಲಿ ಮೇಲೆ ಇರ್ಬೇಕಿದು ಖಾಯಂ. ಮನ್ಯಾಗಿನ ಜಗಲಿ ಮೇಲೆ ಇಡುವಂಥ ದೇವರು ಅಲ್ಲಿದೆ, ಹೃದಯ ಜಗಲಿ ಮೇಲೆ ಇಡುವಂಥ ದೇವರು. ಇದನ್ನು ಯಾವಾಗಲೂ ದೇಹದ ಮೇಲೆ ಧರಿಸಿಕೊಳ್ಬೇಕು, ದಿನಾಲೂ ಪೂಜೆ ಮಾಡಬೇಕು. ಇದು ಮೊದಲನೇ ನಿಯಮ. ಇನ್ನು ಪೂಜೆ ಮಾಡೋ ಕಾಲಕ್ಕೆ ಗುರುಗಳು ಉಪದೇಶ ಮಾಡಿರುವಂತಹ ಮಂತ್ರವನ್ನು ಪೂಜೆ ಹೆಂಗೆ ಹೆಂಗೆ ಮಾಡಬೇಕು ಅಂತ ಈಗಾಗಲೇ ಶಹಾಪುರದ ಶ್ರೀಗಳವರು ನಿಮಗೆ ವಿಸ್ತೃತವಾಗಿ ಹೇಳ್ಯಾರ. ನಿಮಗೇನಾದರೂ ಅದರಲ್ಲಿ ಸಂಶಯ ಅಥವಾ ಸರಿಯಾಗಿ ತಿಳುವಳಿಕೆ ಆಗಿರಲಿಲ್ಲ ಅಂದ್ರೆ ಮತ್ತೊಮ್ಮೆ ಅವ್ರನ್ನ ಕೇಳ್ಬೋದು, ಏನು ತೊಂದರೆ ಇಲ್ಲ. ಅವ್ರು ಹೇಳಿದ ಪದ್ಧತಿಗೆ ಅನುಗುಣವಾಗಿ ಪೂಜೆಯನ್ನು ಮಾಡೋ ಕಾಲಕ್ಕೆ ಗುರುಗಳು ಉಪದೇಶ ಮಾಡಿರುವಂಥ ಮಂತ್ರವನ್ನು ಜಪ ಮಾಡಬೇಕು. ಉಪದೇಶ ಮಾಡ್ಯಾರಲ್ಲ ನೀವು ಮಂತ್ರ ನೆನಪದ ಎಲ್ಲರಿಗೂ? ಆ ಮಂತ್ರ ಏನಾರ ಗದ್ದಲದಾಗ ಸರಿಯಾಗಿ ಕೇಳಿರಲಿಲ್ಲ, ತಿಳಿದಿರಲಿಲ್ಲ ಅಂದ್ರೆ ಮತ್ತೊಮ್ಮೆ ಕೇಳ್ಬೋದು ನಿಮ್ಮ ನಿಮ್ಮ ಗುರುಗಳ ಹತ್ರ. ಯಾರು ನಿಮ್ಗೆ ಉಪದೇಶ ಮಾಡ್ಯಾರ ಅವ್ರನ್ನ ಮತ್ತೊಮ್ಮೆ ಕೇಳಿ ಗದ್ದಲದಾಗ ತಿಳಿದಿಲ್ರಿ ಹೇಳ್ರಿ ಅಂತ ಕೇಳ್ಕೊಂಡು ತೊಗೊಳ್ಬೋದು, ಏನು ಸಮಸ್ಯೆ ಇಲ್ಲ. ಆದ್ರೆ ಆ ಮಂತ್ರವನ್ನು ಸ್ಪಷ್ಟವಾಗಿ 108 ಸಾರಿ ಮಿನಿಮಮ್ ಜಪ ಮಾಡಬೇಕು. ಮಿನಿಮಮ್ ಅಂದರೆ ಕಡಿಮೆ ಕಡಿಮೆ ಅಂದರೆ 108 ಸಾರಿ ಆದರೂ ಜಪ ಮಾಡಬೇಕು. 108 ಸಾರಿ ಜಪ ಮಾಡೋಕೆ ಎಷ್ಟು ಟೈಮ್ ಹಿಡಿತದ? ಹಂಗೆ ಬಹಳ ಸ್ಪೀಡು ಅಲ್ಲ, ಹಂಗೆ ಬಹಳ ಸ್ಲೋನೂ ಅಲ್ಲ. ಒಂದು ನಿಗದಿತವಾದ ರಿದಮ್ದೊಳಗೆ ಹೇಳಿದ್ರೆ 3 ನಿಮಿಷ ಸಾಕು. 3 ನಿಮಿಷಕ್ಕೆ 108 ಜಪ ಆಗ್ತವ. 15 ನಿಮಿಷಕ್ಕೆ 500 ಜಪ ಆಗ್ತವ. ಅರ್ಧ ಗಂಟೆ ನೀವು ಟೈಮ್ ಕೊಟ್ರೆ 1000 ಜಪ ಆಗ್ತವ. ಒಂದು ತಾಸು ನೀವು ದೇವರಿಗೆ ಮೀಸಲಿಟ್ರಿ ಅಂದ್ರೆ 2000 ಜಪ ಮಾಡಬೇಕು, 2000 ಜಪ ಮಾಡಬೇಕು. ದೇವ್ರು ಇಷ್ಟೆಲ್ಲ ಕೊಟ್ಟಾನ, ಅವನ ಸಲುವಾಗಿ ಜಪ ಮಾಡೋಕೆ ಒಂದು 3 ನಿಮಿಷ ನಮ್ಗೆ ಕೊಡೋಕ್ಕಾಗಂಗಿಲ್ಲ. ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಹೇಳ್ತೀರಿ, ಎಲ್ಲದಕ್ಕೂ ಬೇಕಾದ ಟೈಮ್ ಕೊಡ್ತೀರಿ. 3 ನಿಮಿಷ ದೇವ್ರ ಪೂಜೆ ಮಾಡೋಕೆ ಜಪ ಮಾಡೋಕೆ ಟೈಮ್ ಕೊಡೋದು. ಜಪ ಮಾಡೋಕೆ 3 ನಿಮಿಷ, ಪೂಜೆ ಗೀಜೆ ಎಲ್ಲ ಹಿಡಿದು ಒಂದು 10 ನಿಮಿಷದೊಳಗೆ ಎಲ್ಲ ಮುಗಿದು ಹೋಗಿಬಿಡ್ತದೆ. ಹಿಂಗೆ ಪೂಜೆ ಮಾಡಬೇಕು, ಪ್ರತಿನಿತ್ಯ ತಪ್ಪದೇ ಪೂಜೆ ಮಾಡಬೇಕು. ಮೊದಲೆಲ್ಲ ಶಾಸ್ತ್ರದಲ್ಲಿ 6 ಹೊತ್ತು ಪೂಜೆ ಮಾಡೋಕೆ ಉಲ್ಲೇಖ ಇದೆ. ಹಗಲು 3, ರಾತ್ರಿ 3 ಹೊತ್ತು, ಹಿಂಗೆ 6 ಹೊತ್ತು ಪೂಜೆ ಮಾಡ್ಬೇಕಂತ.
ಇದು ನಮ್ಮ ಜನ ಇಷ್ಟು ಆರಾರು ಹೊತ್ತು ಪೂಜೆ ಮಾಡೋದಂದ್ರೆ ಲಿಂಗನ ಬಿಡ್ತಾರಂತ ಹೇಳಿ ಅದ್ರಾಗನ ಕನ್ಸೆಷನ್ ಕೊಟ್ಕೊಂಡು ಕೊಟ್ಕೊಂಡು 6 ಇದ್ದದ್ದು 3 ಆತು, 3 ಇದ್ದದ್ದು 2 ಆತು, 2 ಇದ್ದದ್ದು ಈಗ ಒಂದಕ್ಕೆ ಬಂದು ನಿಂತೈತಿ. ನಾವು ಕನ್ಸೆಷನ್ ಎಲ್ಲ ಕೊಟ್ಟು ಬಿಟ್ಟಿದ್ವಿ. ಈಗ ಇದ್ರಾಗೂ ಕನ್ಸೆಷನ್ ಕೇಳ್ತಾರೆ, ಸಾಮಾರ್ಕೊಮ್ಮೆ ಮಾಡಿದ್ರೆ ನಡಿತೈತೇನ್ರಿ ಅಥವಾ ಅಮಾವಾಸ್ಯೆಗೊಮ್ಮೆ ಮಾಡಿದ್ರೆ ನಡಿತೈತೇನ್ರಿ ಅಂತ ಹೇಳಿ. ನಾವೇನಾದರೂ ಅದಕ್ಕೂ ಹ್ಞೂ ಅಂದ್ವಿ ಅಂದ್ರೆ ಶಿವರಾತ್ರಿಗೆ ಒಂದು ಕೊಟ್ಬಿಟ್ರೆ ಭಾಳ ಚಲೋ ರೀ ಹತ್ರ ವರ್ಷದಾಗ ಒಮ್ಮೆ. ಹಾಗೆಲ್ಲ ನಡೆಯಂಗಿಲ್ಲ. ಕನ್ಸೆಷನ್ ಎಷ್ಟು ಕೊಡ್ಬೇಕು ಅಷ್ಟು ಕೊಟ್ಟು ಮುಗಿದು ಹೋಗೈತಿ. ದಿವ್ಸಕ್ಕೊಮ್ಮೆ ತಪ್ಪದ ಪೂಜೆ ಮಾಡಬೇಕು. ಇದು ಎರಡನೇದು. ಇನ್ನು ಮೂರನೇದು ಏನಂದ್ರೆ, ಬೆಳಿಗ್ಗೆ ಎದ್ದು ಸ್ನಾನ ಪೂಜೆ ಮಾಡೋ ತನಕ, ಸ್ನಾನ ಪೂಜೆ ಮಾಡೋ ತನಕ ಏನೂ ತಿನ್ನಂಗಿಲ್ಲ, ಏನೂ ಕುಡಿಯಂಗಿಲ್ಲ. ಇದು ನಿಮ್ಮ ಆರೋಗ್ಯ ದೃಷ್ಟಿಯಿಂದನೂ ಬಹಳ ಒಳ್ಳೆಯದು. ಇತ್ತೀಚೆಗೆ ನಮಗೆ ಬೆಡ್ ಟೀ ಅನ್ನುವಂಥ ಒಂದು ಅನಿಷ್ಟ ಪದ್ಧತಿ ಪಟ್ಟಣಗಳಲ್ಲಿ ಶುರುವಾಗ್ಯದ. ಎದ್ದು ಎದ್ದು ಕೂಡಲೇ ಚಹಾ ಕುಡಿದ ಮೇಲೆ ಹಾಸಿಗೆ ಬಿಟ್ಟು ಕೆಳಗಿಳಿಯೋದು ಭಾಳ ಅನಿಷ್ಟವಾಗಿರುವಂಥ ಪದ್ಧತಿ ಅದು. ಅದು ಸುದೈವಕ್ಕೆ ನಮ್ಮ ಹಳ್ಳಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರವೇಶ ಮಾಡಿಲ್ಲ. ನಮ್ಮ ಜನ ಎದ್ದು ಮುಖ ತೊಳ್ಕೊಂಡು ಮೊದಲು ಸ್ನಾನ ಮಾಡಿ ಪ್ರಸಂಗ ಬಂದ್ರೆ ದೇವ್ರ ಪೂಜೆ ಸಹಿತ ಮಾಡಿ ಆಮೇಲೆ ಏನಾರ ಇನ್ನು ನಾಷ್ಟ ಮಾಡೋದು ಊಟ ಮಾಡೋದು ಹಿಂಗೆಲ್ಲ ಮಾಡ್ತಿರ್ತಾರೆ. ಅದಕ್ಕೆ ನೀವು ದೀಕ್ಷಾ ತಗೊಂಡವ್ರದ್ದು ಮೂರನೇ ನಿಯಮ ಏನು ಅಂದ್ರೆ, ಮೊದಲು ಎದ್ದ ಮೇಲೆ ನಿತ್ಯ ಕ್ರಿಯೆಗಳನ್ನು ಮುಗಿಸ್ಕೊಂಡು ಸ್ನಾನ ಮಾಡೋದು, ಶಿವಪೂಜೆ ಮಾಡ್ಕೊಳ್ಳೋದು, ನಮ್ಮ ಶ್ರೀಗಳು ಹೇಳಿದಂಗೆ ಪಾದೋದಕವನ್ನು ತಗೊಂಡ್ಮೇಲೆ ನೀವು ನಾಷ್ಟ ಮಾಡ್ಬೋದು, ಊಟ ಮಾಡ್ಬೋದು, ಚಹಾ ಕುಡಿಬೋದು, ತಗೊಳ್ಬೋದು. ಇದು ಮೂರನೇ ನಿಯಮ. ಇದೇನು ಕಷ್ಟ ಐತೆ? ದೀಕ್ಷೆ ತಗೊಳ್ದೇ ಇದ್ದವ್ರು ಸಹಿತ ಇದನ್ನು ಮಾಡ್ತಿರ್ತಾರೆ, ತಗೊಳ್ದೇ ಇದ್ದವ್ರು ಸಹಿತ ಮಾಡ್ತಿರ್ತಾರೆ. ಇನ್ನೊಂದು ಸ್ವಲ್ಪ ಗಂಡ್ಮಕ್ಳಿಗೆ ಕಷ್ಟ ಅನಿಸುವಂಥ ನಿಯಮ ಏನು ಅಂದ್ರೆ, ದೀಕ್ಷಾ ತಗೊಂಡ್ಮೇಲೆ ಮಾಂಸ ತಿನ್ನೋದು, ಸೆರೆ ಕುಡಿಯೋದು ಬಿಡಬೇಕಪ್ಪ. ಇವೇನ್ರ ಇದ್ರ ಇದರಿಂದ ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ನಿಮ್ಮ ಗೌರವಕ್ಕೆ ಒಳ್ಳೆಯದು. ಕುಡಿಯೋದ್ರಿಂದ ಯಾರೂ ಉದ್ಧಾರ ಆಗಿಲ್ಲ ಜಗತ್ತಿನೊಳಗೆ. ಅವ್ರು ಹಾಳಾಗೋದಲ್ದನ ಮನೆ ಹಾಳಾಗ್ಯದ, ಪರಿವಾರ ಹಾಳಾಗ್ಯದ, ಕುಟುಂಬ ಬೀದಿಗೆ ಬಂದದ, ಸಂಸಾರ ಎಲ್ಲ ಕೆಟ್ಟ ಹೋಗ್ಯದ. ಮತ್ತು ಅಂಥದ್ದನ್ನು ಬಿಡೋದಕ್ಕೆ ನಾವು ಹಿಂದೇಟು ಹಾಕಬಾರ್ದು. ನಾವು ಬಿಡೋದಕ್ಕೆ ತೆಗೆದುಕೊಂಡಿರುವಂತಹ ದೀಕ್ಷೆನೂ ಕೂಡ ನಮಗೆ ಸಪೋರ್ಟ್ ಮಾಡ್ತದ, ಒಂದು ಶಕ್ತಿಯನ್ನು ಕೊಡ್ತದ, ಬಲ ಕೊಡ್ತದ. ಆ ಕಾರಣಕ್ಕಾಗಿ ಈ 4 ನಿಯಮಗಳನ್ನು ದೀಕ್ಷಾ ತಗೊಂಡವರು ಚಾಚು ತಪ್ಪದೆ ಪರಿಪಾಲನೆಯನ್ನು ಮಾಡಬೇಕು. ಆಮೇಲೆ ಈ ಲಿಂಗ ಅನ್ನೋದು ಹಂಗೆ ನೋಡಿದ್ರೆ ಎಲ್ಲರೂ ತಗೊಳ್ಬೋದು ಇದನ್ನು. ವೀರಶೈವರು ಲಿಂಗಾಯತರ ಹೊಟ್ಟೆಲಿ ಹುಟ್ಟಿದವರು ಅಷ್ಟೇ ಅಲ್ಲ, ಇದಕ್ಕೆ ಜಾತಿ ಅನ್ನೋದು ಇಲ್ಲ. ಬ್ರಾಹ್ಮಣ ಕ್ಷತ್ರಿಯೋ ವಾಪಿ ವೈಶ್ಯೋ ವಾ ಶೂದ್ರ ಏವ ವಾ ಅಂತ್ಯಜೋ ವಾ ಶಿವೇ ಭಕ್ತಃ ಶಿವವನ್ ಮಾನ್ಯ ಏವ ಸಹ. ಅವ ಹುಟ್ಟಿದ್ದು ಬ್ರಾಹ್ಮಣರೇ ಇರಲಿ, ಕ್ಷತ್ರಿಯರೇ ಇರಲಿ, ವೈಶ್ಯರೇ ಇರಲಿ, ಶೂದ್ರರೇ ಇರಲಿ, ಅವ ದಲಿತರಲ್ಲಿ ಜನ್ಮ ತಾಳಿದ ಮನುಷ್ಯ ಇದ್ರೂ ಕೂಡ ನಾನು ಶಿವನಲ್ಲಿ ಭಕ್ತಿಯನ್ನು ಹೊಂದಿದವನಿದ್ದೇನೆ, ನಾನು ಶಿವಪೂಜೆ ಮಾಡ್ತೀನಿ ಅನ್ನುವಂಥ ಇಚ್ಛಾ ಅವನಲ್ಲಿ ಜಾಗೃತ ಆಯಿತು ಅಂದ್ರೆ ಅವ ದಲಿತ ಮನುಷ್ಯನೂ ಕೂಡ ಲಿಂಗ ದೀಕ್ಷೆಯನ್ನು ತಗೊಳ್ಬಹುದು ಅನ್ನುವಂಥ ಪರ್ಮಿಷನ್ ಇರೋದು ಅದು ವೀರಶೈವ ಧರ್ಮದಲ್ಲಿ ಮಾತ್ರ. ನಾವು 2-3 ವರ್ಷದ ಹಿಂದೆ ಮುಂಬೈದಿಂದ ಬಂದಿರುವಂಥ ಒಬ್ಬ ಇಸ್ಲಾಂ ಯುವಕನಿಗೆ ಲಿಂಗ ದೀಕ್ಷಾ ಕಟ್ಟಿವಿ, ಲಿಂಗ ದೀಕ್ಷಾ ಕೊಟ್ಟಿವಿ ಶ್ರೀಶೈಲದಾಗ. ನನಗೆ ಶಿವನ ಪೂಜೆ ಮಾಡ್ಬೇಕಂತ ಇಚ್ಛೆ ಆಯ್ತ್ರಿ ಅಂತ ಬಂದವ. ನೀ ಪಕ್ಕ ಇದ್ರೆ ಹೇಳು ಅಂದ್ವಿ ನಾವು. ಇಲ್ರಿ, ನನ್ನ ಶಿವನ ಮೇಲೆ ಭಾಳ ಭಕ್ತಿ ಅದ, ಶಿವ ಅಂದ್ರೆ ನಮಗೆ ಪಂಚಪ್ರಾಣ, ಅವನ ಪೂಜೆ ಮಾಡಾಕ ನೀವು ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳಿದ. ಅಣ್ಣ ಬಾ ಇಲ್ಲ ಅಂತ ಕರೆದು ಅವನ ಪರೀಕ್ಷೆ ಮಾಡಿ ಅವನಿಗೂ ಕೂಡ ಲಿಂಗ ದೀಕ್ಷೆಯನ್ನು ನಾವು ಕೊಟ್ಟಿವಿ. ಅದಕ್ಕೆ ಎಲ್ಲರೂ ಕೂಡ ಲಿಂಗ ದೀಕ್ಷೆಯನ್ನು ಪಡ್ಕೊಳ್ಬಹುದು. ವೀರಶೈವ ಲಿಂಗಾಯತರಂತೂ ಕಡ್ಡಾಯವಾಗಿ ಎಲ್ಲರೂ ಪಡ್ಕೊಳ್ಬೇಕು. ಆಮೇಲೆ ಯಾರು ಲಿಂಗವನ್ನು ಪಡ್ಕೊಳ್ತಾರೋ, ಲಿಂಗವನ್ನು ಸ್ವೀಕಾರ ಮಾಡ್ತಾರೋ, ದೀಕ್ಷೆಯನ್ನು ಹೊಂತಾರೋ ಅವರು ದೇವರನ್ನು ಪ್ರಾಪ್ತಿ ಮಾಡ್ಕೊಳ್ತಾರ, ದೇವರ ಅನುಗ್ರಹ ಅವ್ರಿಗೆ ಆಗ್ತದೆ. ಇದಕ್ಕೆ ಇಷ್ಟಲಿಂಗ ಅಂತ ಕರಿತೀವಿ ನಾವು. ಕೆಲವರು ಏನಂದಾರ ಅಂದ್ರೆ ಇದು ಈಟ ಐತಿ ಅದಕ್ಕೆ ಇಷ್ಟಲಿಂಗ ಅಂತ ಕರೆದಾರ ಅಂತ ಹೇಳ್ತಾರೆ. ಹಂಗಲ್ಲ, ಇಷ್ಟಲಿಂಗ ಅಂತ ಇದಕ್ಕೆ ಯಾಕೆ ಕರೆದಾರ ಅಂದ್ರೆ ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸುವಂಥ ಶಕ್ತಿ ಈ ಲಿಂಗದಲ್ಲಿದೆ. ನಮ್ಮ ಅನಿಷ್ಟಗಳನ್ನೆಲ್ಲ ದೂರ ಮಾಡುವಂಥ ಶಕ್ತಿನೂ ಈ ಲಿಂಗದಲ್ಲಿರೋದ್ರಿಂದ ಇದಕ್ಕೆ ಇಷ್ಟಲಿಂಗ ಇಷ್ಟಲಿಂಗ ಅಂತ ಕರ್ಕೊಂಡು ಬಂದ. ನಾವು ಇತ್ತೀಚೆಗೆ ಈ ಲಿಂಗದ ಮಹಿಮೆಯನ್ನು ಹೇಳೋ ಕಾಲಕ್ಕೆ ಆಧುನಿಕವಾದ ಒಂದು ಉದಾಹರಣೆಯನ್ನು ಕೊಡ್ತಾ ಇರ್ತೀವಿ. ಅದೇನು ಅಂದ್ರೆ, ನಿಮ್ಮ ಹತ್ರ ಮೊಬೈಲ್ ಅದಾವನ್? ಅದಾವು, ಎಲ್ಲರ ಹತ್ರ ಅದಾವು. ಮೊಬೈಲ್ ಇರ್ಲಾರ್ದವ್ರು ಯಾರೂ ಇಲ್ಲ. ಮೊದಲ ಲ್ಯಾಂಡ್ ಫೋನ್ ಇದ್ದು, ಅದಕ್ಕಿಂತಲೂ ಮೊದಲ ಊರಿಗೊಂದ ಫೋನ್ ಇರ್ತಿತ್ತು, ಲ್ಯಾಂಡ್ ಫೋನು. ಆಮೇಲೆ ಮೊಬೈಲ್ ಬಂದು. ಇಷ್ಟಲಿಂಗ ಅಂದ್ರೆ ಇದು ಮೊಬೈಲ್ ಇದ್ದಂಗ. ಮೊಬೈಲ್ ನೀವು ಎಲ್ಲಿ ಹೋಗ್ತಾರಲ್ಲ ತೊಗೊಂಡು ಹೋಗ್ತೀರಿಲ್ಲ ನೀವು, ಲಿಂಗನೂ ಎಲ್ಲಿ ಬೇಕಾದಲ್ಲಿ ತೊಗೊಂಡು ಹೋಗ್ತೀರಿ. ಮೊಬೈಲ್ನಿಂದ ನಿಮಗೆ ಯಾರಿಗೆ ಬೇಕೋ ಅವ್ರಿಗೆ ನೀವು ಸಂಪರ್ಕ ಮಾಡಬಹುದು. ಅವ್ರ ನಂಬರ್ ನಿಮ್ಮ ಹತ್ರ ಇತ್ತು ಅಂದ್ರೆ ಸಂಪರ್ಕ ಮಾಡಬಹುದು. ಮತ್ತು ಇಷ್ಟಲಿಂಗ ಅನ್ನುವಂಥ ಮೊಬೈಲ್ನಿಂದ ಯಾರಿಗೆ ಸಂಪರ್ಕ ಮಾಡೋದು ಅಂದ್ರೆ ದೇವರನ್ನು ಸಂಪರ್ಕ ಮಾಡುವಂತಹ ಮೊಬೈಲ್ ಅಂದ್ರೆ ಇಷ್ಟಲಿಂಗ. ದೇವರನ್ನು ಸಂಪರ್ಕ ಮಾಡುವಂಥ ಮೊಬೈಲ್. ನೀವು ಅನ್ಬೋದು, ನಮ್ಮ ಹತ್ರ ಇರೋ ಮೊಬೈಲ್ಕ ನಾವು ಯಾರನ್ನು ಬೇಕಾದರೂ ಸಂಪರ್ಕ ಮಾಡೋ ಶಕ್ತಿ ಇರ್ತದ, ಅವ್ರ ನಂಬರ್ ಇರ್ತಾವ ನಮ್ಮ ಕಡೆಗೆ. ಮತ್ತು ದೇವರನ್ನು ಸಂಪರ್ಕ ಮಾಡಬೇಕಾಗಿತ್ತು ಅಂದ್ರೆ ಇಷ್ಟಲಿಂಗ ಅನ್ನೋ ಮೊಬೈಲ್ದಿಂದ ಯಾವ ನಂಬರ್ ಡಯಲ್ ಮಾಡ್ಬೇಕು ನಾವು? ನಂಬರ್ ಯಾವುದು ಅಂದ್ರೆ ಪಂಚಾಕ್ಷರಿ ಮಹಾಮಂತ್ರವೇ ಅದರ ನಂಬರ್. ಶಿವನಿಗೆ ಡಯಲ್ ಮಾಡಲಿಕ್ಕೆ, ಪರಮಾತ್ಮನನ್ನು ಸಂಪರ್ಕ ಮಾಡಲಿಕ್ಕೆ ಇರುವಂಥ ನಂಬರ್. ನೀವು ಅನ್ಬಹುದು, ಎಷ್ಟು ಸರಿ ಹಚ್ತೀವಲ್ರಿ ಮತ್ತು ಹತ್ತಂಗ ಇಲ್ಲಲ್ಲ ಅಂಥೇಳಿ. ಪರಮಾತ್ಮ ಒಬ್ಬದಾನ, ಅವನಿಗೆ ಹಚ್ಚವ್ರು ಎಷ್ಟು ಮಂದಿ ಇದೀವಿ ನಾವು? ಎಷ್ಟು ಮಂದಿ ಇದೀವಿ? ಬರೇ ಭಾರತದೊಳಗನ 140 ಕೋಟಿ ಇದೀವಿ, ಬರೇ ಭಾರತದೊಳಗೆ. ಇನ್ನು ಜಗತ್ತಿನ ತುಂಬ ಲೆಕ್ಕ ಹಾಕಿದ್ರೆ ಎಷ್ಟು ಜನ ಅನ್ನೋ ಲೆಕ್ಕಿಲ್ಲ. ಅವರೆಲ್ಲರೂ ಡಯಲ್ ಮಾಡ್ತಿರ್ತಾರೆ, ನಿಮ್ಮ ನಂಬರ್ ಯಾವಾಗ ಬರ್ತೈತಿ? ನಿಮಗೂ ಪಾಳೆ ಹತ್ಬೇಕಲ್ಲ. ಈಗ ಬರೇ ನಿಮ್ಮ ಊರನ್ ಗ್ರಾಮ ಪಂಚಾಯತಿ ಚೇರ್ಮನ್ಗೆ ಮೊಬೈಲ್ ನಂಬರ್ ಹತ್ಬೇಕಂದ್ರೂ ಎಷ್ಟೋ ಕಷ್ಟ ಇರ್ತದೆ, ಯಾಕಂದ್ರೆ ಬಿಜಿ ಇರ್ತದೆ, ಊರೆಲ್ಲ ಸಂಭಾಳಿಸ್ಬೇಕಲ್ಲ. ಅವ್ರ ನಂಬರ್ ನಿಮಗೆ ಸಿಗಬೇಕು ಅಂದ್ರೆ ಒಮ್ಮೆ ಹಚ್ಚಿದಾಗ ಬಿಜಿ ಬರ್ತದೆ, ಮತ್ತೊಮ್ಮೆ ಹಚ್ಚಿದಾಗ ಮತ್ತೆ ಬಿಜಿ ಬರ್ತದೆ. ಹಿಂಗೊಂದು 5-6 ಸಲ ಹಚ್ಚಿದಾಗ ಯಾವಾಗ ಅವ್ರು ಫ್ರೀ ಇರ್ತಾರೋ ಅವಾಗ ನಿಮ್ಮದು ಅವ್ರಿಗೆ ರಿಂಗ್ ಆಗತ್ತ. ಅವ್ರಿಗೆ ರಿಂಗ್ ಆದ್ಮೇಲೂ ಸಹಿತ ಅವಾಗ ಅವ ಫ್ರೀ ಇದ್ದಂದ್ರೆ ನಿಮ್ಮ ಫೋನ್ ತೊಗೊಳ್ತಾನೆ, ಇರಲಿಲ್ಲ ಅಂದ್ರೆ ಮತ್ತೆ ನೀವು ಹಂಗೆ ಮಾಡ್ಕೋತಾ ಇರ್ಬೇಕು. ಕೊನೆಗೆ ಬ್ಯಾಸರ ಬಂದರೆ ಯಾರು ಇವ ಕೇಳ್ಬೇಕಂತಾರೆ ತಗೋತಿರ್ತಾನೆ ಒಮ್ಮೊಮ್ಮೆ. ಹಂಗೆ ದೇವರಿಗೆ ಈ ಮೊಬೈಲ್ ಹಿಡ್ಕೊಂಡು ಲಿಂಗ ಮುಂದೆ ಇಟ್ಕೊಂಡು ಪಂಚಾಕ್ಷರಿ ಮಹಾಮಂತ್ರ ಜಪ ಮಾಡ್ತಾ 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 ಹೋದ್ರಿ ಅಂದ್ರೆ ಅವ ಯಾವಾಗ ಫ್ರೀ ಇರ್ತಾನ, ಪ್ರಸನ್ನ ಇರ್ತಾನ. ಎಲ್ಲಾರ್ದು ಕಾಲ್ ಕೇಳಿ ಕೇಳಿ ಯಾವಾಗ ಬಿಡುವಾಗತ್ತ ಅಲ್ಲಿ ನಿಮ್ಮದು ಒಂದು ಟೈಮ್ ಹತ್ತತಿ, ಪಾಳೆ ಹತ್ತತಿ. ಹಚ್ಕೋತ ಇದ್ದವ್ರದ್ದು ಪಾಳೆ ಹತ್ತತಿ, ತೊಗೊಳಂಗ ಇಲ್ಲ ಅಂತ ತಿಳ್ಕೊಂಡು ಬಿಟ್ರಿ ಅಂದ್ರೆ ಅವ್ರ ಪಾಳೆ ಹತ್ತಂಗ ಇಲ್ಲ, ಪಾಳೆ ಹತ್ತಂಗ ಇಲ್ಲ. ಅದಕ್ಕೆ ನೀವು ನಿರಂತರವಾಗಿ ದೇವರನ್ನು ಸಂಪರ್ಕ ಮಾಡಲಿಕ್ಕೆ ಇರುವಂಥ ಒಂದು ಶ್ರೇಷ್ಠವಾದ ಉಪಾಯ ಅಂದ್ರೆ ಅದು ಲಿಂಗ, ಅದು ಲಿಂಗ ದೀಕ್ಷೆ, ಮಂತ್ರ ಅನ್ನುವಂಥದ್ದನ್ನು ನಾವು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ ಈಗ ಹೇಳಿರುವಂಥ ನಿಯಮಗಳನ್ನು ನೀವೆಲ್ಲ ಚೆನ್ನಾಗಿ ಪರಿಪಾಲನೆ ಮಾಡಬೇಕು. ಒಂದು ರೋಗ ನಮಗೆ ಬಂದಿರುವಂಥ ರೋಗ ದೂರ ಆಗಬೇಕಾಗಿತ್ತು ಅಂದ್ರೆ ಔಷಧ ತಗೊಳ್ಳೋದ್ರ ಜೊತೆಗೆ ಪಥ್ಯನೂ ಮಾಡಬೇಕಾಗ್ತದೆ. ಹಂಗೆ ಲಿಂಗ ಇದು ಭವರೋಗಕ್ಕೆ ದಿವ್ಯೌಷಧ ಆದ್ರೆ ಆ ಲಿಂಗವನ್ನು ತಗೊಂಡ್ಮೇಲೆ ಪರಿಪಾಲನೆ ಮಾಡಿರುವಂಥ ನಿಯಮಗಳೇ ಅದಕ್ಕೆ ಪಥ್ಯ ಅನ್ನುವಂಥದ್ದನ್ನು ನಾವು ಅರ್ಥೈಸ್ಕೊಂಡು ಲಿಂಗ ದೀಕ್ಷೆಯನ್ನು ತೆಗೆದುಕೊಂಡು ಶ್ರೇಷ್ಠವಾದ ಮಾರ್ಗದಲ್ಲಿ ನಾವೆಲ್ಲ ಸಾಗಬೇಕು ಅನ್ನುವಂಥ ವಿಚಾರವನ್ನು ತಿಳಿಯಪಡಿಸ್ತಾ, ಇನ್ನು ದೀಕ್ಷಾ ತಗೊಂಡವ್ರು ಅಲ್ಲಿ ತಿನ್ನಬಾರ್ದು, ಇಲ್ಲಿ ತಿನ್ನಬಾರ್ದು, ಅಲ್ಲಿ ಹೋಗಬಾರ್ದು, ಇಲ್ಲಿ ಹೋಗಬಾರ್ದು ಅಂತ ಹೇಳಿ ಕೆಲವನ್ನೆಲ್ಲ ಹೆದರ್ಸ್ತಿರ್ತಾರೆ. ಅಂಥದ್ದೇನಿಲ್ಲ, ನೀವು ಎಲ್ಲಿ ಹೋಗ್ಬೋದು, ಬಸ್ ಫ್ರೀ ಅದ, ದೀಕ್ಷಾ ತಗೊಂಡ್ಮೇಲೆ ಹೋಗಾಕು ಫ್ರೀ ಐತಿ, ಏನು ತೊಂದರೆ ಇಲ್ಲ. ಏನು ಹೋಗೋಕೆ ಅಲ್ಲಿ ಇಲ್ಲಿ ಹೋಗಕ್ಕೆ ಏನು ವಿಚಾರ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಮತ್ತೆಲ್ಲರೇ ಹೋದ್ರೆ ಹೋಟೆಲ್ದಲ್ಲಿ ಅಲ್ಲೇ ಇಲ್ಲೇ ನೀವು ಚಹಾನೂ ಕುಡಿಬೋದು, ಊಟನೂ ಮಾಡ್ಬೋದು, ಅದಕ್ಕೂ ಏನೂ ರಿಸ್ಟ್ರಿಕ್ಷನ್ ಇಲ್ಲ. ಕೇವಲ ಮುಂಜಾನೆ ಸ್ನಾನ ಪೂಜೆ ಮಾಡ್ಕೊಂಡು ಹೊರಗೆ ಹೋಗೋದು ಅಷ್ಟೆ. ನೀವು 6 ಗಂಟೆಗೆ ಹೋಗೋರಿದ್ರು 4 ಗಂಟೆಗೆ ಕೇಳೋದು, ಸ್ನಾನ ಪೂಜೆ ಮಾಡ್ಕೊಂಡು ಗಾಡಿ ಹತ್ತೋದು. 1-2 ತಾಸು ನಿಧಿ ಕಡಿಮೆ ಆಗತ್ತೆ. ಆದ್ರೆ ನಮ್ಮ ನಿಯಮ ನಮ್ಮ ಸುತ್ತ ಇರ್ತೈತಲ್ಲ. ಆಮೇಲೆ ನಿಮಗೇನಾದರೂ ಆಜಾರ ಬಿತ್ತು, ಡಾಕ್ಟ್ರು ಸ್ನಾನ ಮಾಡಬೇಡ ಅಂತ ಹೇಳಿದರು, ಅವಾಗ ಏನು ಮಾಡಬೇಕು ಅಂದ್ರೆ, ಅವಾಗ ನಮ್ಮಲ್ಲಿ ಒದ್ದಿ ಸ್ನಾನ ಅಂತ ಐತಿ. ಒದ್ದಿ ಸ್ನಾನ ಅಂದ್ರೆ ಮೈಮೇಲೆ ನೀರು ಹಾಕೊಳ್ಳೋದು ಬೇಡ, ಜ್ವರ ಗಿರ ಬಂದಿದ್ದು ಅಂದ್ರೆ ಒಂದು ಹಸಿ ಅರ್ಬಿ, ಒಂದು ಅರ್ಬಿ ತಗೊಳ್ಳೋದು, ಬಿಸಿನೀರಾಗಿ ಎದ್ದೋದು, ಅದನ್ನು ಹಿಂಡಿ ಆ ತಮ್ಮಲರ್ಬಿಯಿಂದನ ಮೈ ತುಂಬ ಒರೆಸ್ಕೊಂಡು ವಿಭೂತಿ ಹಚ್ಕೊಂಡು ಲಿಂಗಕ್ಕಷ್ಟು ವಿಭೂತಿ ಹಚ್ಚಿ ನೀರು ಹಾಕಿ ವಿಭೂತಿ ಹಚ್ಚಿ ನಮಸ್ಕಾರ ಮಾಡಿದ್ರೂ ನಡೀತದ. ಒಂದು ವೇಳೆ ನಿಮಗೆ ದವಾಖಾನೆಗೆ ಅಡ್ಮಿಟ್ ಆದ್ರಪ್ಪ, ಆಪರೇಷನ್ ಆಯಿತು. ಅಂಥ ಪರಿಸ್ಥಿತಿಯಲ್ಲೂ ಕೂಡ ಒಂದು ಉಪಾಯ ಇದೆ. ಏನು ಅಂದ್ರೆ ಭಸ್ಮ ಸ್ನಾನ ಅಂತದ್ದು. ವಿಭೂತಿಯನ್ನು ತಗೊಂಡು ನಿಮಗೆ ಮಾಡ್ಕೊಳ್ಳೋಕ್ಕಾಗದಿದ್ರೂ ಕೂಡ ನಿಮ್ಮ ಆರೈಕೆ ಮಾಡುವಂಥವ್ರು ಇರ್ತಾರಲ್ಲ, ಅವರು ತಮ್ಮ ಕೈಗೆ ವಿಭೂತಿಯನ್ನು ಹಚ್ಕೊಂಡು ನಿಮ್ಮ ಮೈ ತುಂಬ ಕೈಯಾಡಿಸಿ, ನಿಮ್ಮ ಹಣೆಗೂ ವಿಭೂತಿ ಹಚ್ಚಿ, ನಿಮ್ಮ ಲಿಂಗಕ್ಕೂ ವಿಭೂತಿ ಹಚ್ಚಿ, ಆ ಲಿಂಗವನ್ನು ನಿಮ್ಮ ಹಣೆಗೆ ಹಚ್ಚಿ ನಮಸ್ಕಾರ ಮಾಡಿಸಿದ್ರಂದ್ರೆ ಪೂಜೆ ಆಗಿಬಿಡ್ತದೆ. ಎಲ್ಲದಕ್ಕೂ ಅವಕಾಶ ಅದ ನಮಗೆ. ಅದಕ್ಕೆ ಚಿಂತೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಮತ್ತು ಆರಾಮಿದ್ದಾಗ ಮಾಡೋದಲ್ಲ ಇದು. ಮತ್ತು ಹೇಳ್ಯಾರ ತಡಿ ಅಂತ ಹೇಳಿ ದಿನಾಲು ಇದನ್ನ ಚಾಲೂ ಮಾಡಿದ್ರಿ ನೀವು, ತಾಂಬಲರಿವೆ ವಿಭೂತಿ ಸ್ನಾನ ಅಂತ ಹೇಳಿ. ಇದು ಆಪದ್ಧರ್ಮ. ತೀರಾ ಕೈಕಾಲು ನಡೀದೇ ಇದ್ದ ಪ್ರಸಂಗದಲ್ಲಿ ಮಾತ್ರ ಆಚರಿಸಬೇಕಾಗಿರುವಂಥ ನಿಯಮಗಳು. ಅದನ್ನು ನೀವೆಲ್ಲ ಮಾಡಿಕೊಂಡು ಸಾಗಬೇಕು ಅಂತ ಹೇಳಿ ಸೂಚನೆಯನ್ನು ಕೊಟ್ಟು, ಇವತ್ತು ಅನೇಕ ಜನ ಒಟ್ಟುಗಳು ಕೂಡ ಅಯ್ಯಾಚಾರವನ್ನು ಮಾಡ್ಕೊಂಡಾರ. ನಿಮಗೆಲ್ಲ ಜೋಳಿಗೆ ಕೊಟ್ಟಾರ, ಕೈಯಾಗ ಜೆಂಡ ಕೊಟ್ಟಾರ. ಇದು ಜೋಳಿಗೆ ಯಾವುದ್ರ ಸಂಕೇತ ಅಂದ್ರೆ ತಿರ್ಕೊಂಡು ಬಂದು ಕರ್ಕೊಂಡು ಉಣ್ಣೋದ್ರ ಸಂಕೇತ. ಊರಿಗೆ ಯಾರಾದರೂ ಹೊಸಬ್ರು ಬಂದರು ಅಂದ್ರೆ, ಅಪರಿಚಿತರು ಬಂದರು ಅಂದ್ರೆ, ನೀವು ಊರಾಗೆಲ್ಲ ಭಿಕ್ಷಾಂದೇಹಿ ಅಂತ ಭಿಕ್ಷಾ ಬೇಡ್ಕೊಂಡು ಬರಬೇಕು. ಊರಿಗೆ ಹೊಸಬರು ಅಪರಿಚಿತರು ಬಂದರು ಅಂದ್ರೆ ಅವರನ್ನು ಕರೆದು ಅವರಿಗೂ ಊಟ ಮಾಡಿಸಿ ಅವ್ರನ್ನ ಕರ್ಕೊಂಡು ಊಟ ಮಾಡುವಂತಹ ಅಧಿಕಾರ ಅದು ನಿಮಗದ ಅಂತ ತಿಳ್ಕೊಂಡು ಇವತ್ತು ನಿಮಗೆಲ್ಲ ಜೋಳಿಗೆಯನ್ನು ಕೊಟ್ಟಾರ. ಅದರ ಜೊತೆಗೆ ನೀವೇನು ಜಂಗಮರು ಊರಾಗ ಹೋಗ್ತಿರಲ್ಲ, ಊರಾಗ ಹೋದಾಗೆಲ್ಲ ಯಾರ ಮನೆಗೆ ನೀವು ಭಿಕ್ಷಕ್ಕೆ ಹೋಗ್ತಿರಲ್ಲ, ಆ ಮನೆಯೊಳಗೆ ದಿನಾಲು ಲಿಂಗ ಪೂಜೆ ಮಾಡ್ಕೋತಾರೋ ಇಲ್ಲೋ, ಬೇಗ ಎದ್ದು ಸ್ನಾನ ಮಾಡ್ಯಾರೋ ಇಲ್ಲೋ, ಅದನ್ನು ಚೆಕ್ ಮಾಡೋದು ನಿಮ್ಮ ಕೆಲಸ. ಬರೇ ಹಿಟ್ಟು ಕೇಳೋದಲ್ಲ, ಹಿಟ್ಟು ಕೇಳೋದು ನೆಪ, ಇದ್ರ ಸರ್ವೆ ಮಾಡೋದು. ನೀವು ಹೋಗೋದಕ್ಕೆ ಅವ್ರು ಹೇಳ್ಬೇಕು, ವಿಭೂತಿ ಹಚ್ಕೊಂಡಿರ್ಬೇಕು, ಪೂಜೆ ಮಾಡ್ಕೊಂಡಿರ್ಬೇಕು. ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಒಮ್ಮೆ ಹೇಳೋದು, ಎರಡು ಸಲ ಹೇಳೋದು, ಮೂರು ಸಲ ಹೇಳೋದು. ಆದರೂ ಕೇಳಲಿಲ್ಲ ಅಂದ್ರೆ ನಾಲ್ಕನೇ ಸಾರಿ ಅವ್ರ ಮನೆಗೆ ಭಿಕ್ಷಾಕ್ಕೆ ಹೋಗೋದು ನಿಲ್ಲಿಸ್ಬಿಡೋದು. ಯಾಕೆ ಸ್ವಾಮಿಗಳು ಬಂದಿಲ್ಲ ಅಂದ್ರೆ ನೀವು ಪೂಜೆ ಮಾಡಿಲ್ಲ, ಅದಕ್ಕೆ ಬಂದಿಲ್ಲ ಅಂತ ಹೇಳೋದು. ಅಂದ್ರೆ ನಿಮಗೆ ಭಿಕ್ಷೆಯನ್ನು ನೀಡಿ ಅವ್ರ ಪುಣ್ಯ ಪಟ್ಕೊಳ್ಬೇಕಾಗಿತ್ತು ಅಂದ್ರೆ ಸಂಸ್ಕಾರವಂತರಾಗಿ ನಡಿಬೇಕು ಅನ್ನುವಂತಹ ಒಂದು ಸಿಸ್ಟಮ್ ಇದು. ಆ ಸಿಸ್ಟಮ್ಗೆ ಅನುಗುಣವಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದನ್ನು ಜಂಗಮ ಒಟ್ಟುಗಳೆಲ್ಲ ನೆರವೇರಿಸಬೇಕು. ನಿಜವಾಗಲೂ ನಮ್ಮ ಅಣ್ಣಯ್ಯ ಸ್ವಾಮಿಗಳು ಮತ್ತು ಮಹಾಲಿಂಗ ಸ್ವಾಮಿಗಳು ಈ ವರ್ಷ ಅವರು ತಮ್ಮ ಜಂಗಮತ್ವವನ್ನು ಅತ್ಯಂತ ವ್ಯವಸ್ಥಿತವಾಗಿ ನಿರ್ವಹಿಸಿದರು ಅಂತ ತಿಳ್ಕೊಂಡು ಇವತ್ತು ಎರಡು ಮೂರು ಊರೊಳಗೆ ಎಷ್ಟು ಜನ ಎಲ್ಲ.